SYS ಹಲವು ಕಾರ್ಯಾಚರಣೆ ಮಾಡುತ್ತಿದೆ. ಅದರ ಮತ್ತೊಂದು ಮೈಲಿಗಲ್ಲು ಎನ್ನುವಂತೆ ಇದೀಗ ಮಾದರಿ ಮದುವೆ ಎಂಬ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದೇವೆ. ಅದರ ಅಂಗವಾಗಿ ನಾವು ಇಂದು ಈ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಲಿರುವವರು ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇದರ ಪ್ರಧಾನ ಕಾರ್ಯದರ್ಶಿ KM Abubakar Siddique Mundugoli ಹಾಗೂ ಇದರ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಅಬ್ದುಲ್ ರೆಹಮಾನ್ ರಜ್ವಿ ಕಲ್ಕಟ್ಟ ಅವರು, ನಂತರ ಈ ಒಂದು ಸಂಘಟನೆಯ ರಾಜ್ಯ ಸದಸ್ಯರಾದಂತಹ ಮೆಹಬೂಬ್ ಸಕಾಫಿ, ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಮೊಹಮ್ಮದ್ ಆಸಿಫ್ ಹಾಜಿ, ಇಸ್ಮಾಯಿಲ್ ಮಾಸ್ಟರ್, ಹಸನ್ ಪಾಂಡೇಶ್ವರ್ ಒಳಗೊಂಡ ನಾವು ಇಂದು ಈ ಪತ್ರಿಕಾಗೋಷ್ಠಿ ನಡೆಸಿಕೊಡ್ತಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಒಂದೇ ವಾಕ್ಯದಲ್ಲಿ ಸ್ವಾಗತಿಸುತ್ತಾ ನಮ್ಮ ಈ ಪತ್ರಿಕಾಗೋಷ್ಠಿ ಇದೀಗ ಆರಂಭಿಸುತ್ತಿದ್ದೇವೆ. ನಮಸ್ಕಾರ.
Good morning to all. ಎಲ್ಲ ಪತ್ರಕರ್ತ ಬಂಧುಗಳೇ, ಭಗಿನಿಯರೇ, ಈಗಾಗಲೇ ನೀವು ತಿಳಿದ ಹಾಗೆ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಕಳೆದ 31 ವರ್ಷಗಳಿಂದ ವಿವಿಧ ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇವತ್ತು ಮಾದರಿ ಮದುವೆ ಅನ್ನುವ ವಿಷಯದಲ್ಲಿ ಶತದಿನ ಅಭಿಯಾನ, 100 ದಿನಗಳ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಮದುವೆ ಅನ್ನುವುದು ಇಸ್ಲಾಂ ಧರ್ಮದ ಪ್ರಕಾರ ಒಂದು ಶ್ರೇಷ್ಠವಾದ ಸತ್ಕರ್ಮ, ಅದೊಂದು ಆರಾಧನೆ. ಮದುವೆ ಆಗುವುದಕ್ಕೆ, ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಬಹಳ ಅಪಾರವಾದ ಪುಣ್ಯವನ್ನು ಇಸ್ಲಾಂ ಕೊಡ್ತದೆ. ಅದೇ ರೀತಿ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಮದುವೆ ಅನ್ನುವುದು ದೊಡ್ಡ ಒಂದು ಜವಾಬ್ದಾರಿ. ಆದರೆ ಇಂದು ಹಲವು ಅನಾಚಾರಗಳ ಆಡುಂಬಲವಾಗಿ ಈ ಮದುವೆ ಅನ್ನುವುದು ಮಾರ್ಪಟ್ಟಿದೆ. ಒಂದು ಕಾಲದಲ್ಲಿ ನಿಮಗೆಲ್ಲ ಗೊತ್ತಿದೆ, ಹೆಣ್ಣುಮಕ್ಕಳ ಮದುವೆ ಅನ್ನುವುದು ಬಹಳ ಕಷ್ಟಕರ ಆಗಿತ್ತು. ವರದಕ್ಷಿಣೆ ಅಂತ ಹೇಳುವ ಒಂದು ಪೆಡಂಭೂತ, ವಯಸ್ಸು ಮೀರಿ ಕೂಡ ಎಷ್ಟೋ ಹೆಣ್ಮಕ್ಕಳು ಮನೆಯಲ್ಲೇ ಉಳಿಯುವಂಥ ಒಂದು ಅವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಮುಖ್ಯವಾಗಿ ಸುನ್ನಿ ಸಂಘಟನೆಗಳು ನಾವೆಲ್ಲ ಬಹಳ ಜೋರಾಗಿ ಹೋರಾಟ ಮಾಡಿದ್ದೇವೆ. ಅದರ ಪರಿಣಾಮವಾಗಿ ಇವತ್ತು ವರದಕ್ಷಿಣೆ ಅಂತ ಹೇಳೋದು ನಮ್ಮ ಸಮುದಾಯದಲ್ಲಿ ಇಲ್ಲ ಅನ್ನುವಷ್ಟು ಕಡಿಮೆ ಆಗಿದೆ. ಆದರೆ ಇವತ್ತು ಮದುವೆ ಅನ್ನೋದು ಗಂಡಸರಿಗೆ, ಯುವಕರಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಯಾಕೆಂತ ಹೇಳಿದ್ರೆ ಮದುವೆ ಹೆಸರಿನಲ್ಲಿ ಬೇರೆ ಬೇರೆ ಅನಾಚಾರಗಳು, ಎಂಥದ್ದು ಬೇರೆ ಬೇರೆ ನೀವು ಗೊತ್ತಿರ್ಬೋದು, ಎಂಗೇಜ್ಮೆಂಟು, ಮೆಹಂದಿ, ಹಳದಿ, ಆಮೇಲೆ ಅರೇಬಿಯನ್ ನೈಟ್, ತಾಳ ಅಂತೇಳಿ ಎಲ್ಲ ಏನೆಲ್ಲ ಒಂದೊಂದೊಂದು ಸೇರ್ತಾ ಹೋಗ್ತದೆ. ಚಿನ್ನ, ಆಮೇಲೆ ಬೇರೆ ಬೇರೆ ಬಗೆಯ ಭೋಜನಗಳೆಲ್ಲಾಗಿ ಬಹಳ ದೊಡ್ಡ ಒಂದು ಭಾರವಾಗಿ ಮಾರ್ಪಟ್ಟಿದೆ ಮದುವೆ ಅನ್ನೋದು.
ವಾಸ್ತವದಲ್ಲಿ ಇಸ್ಲಾಮಿಗೂ ಅಂಥ ಅನಾಚಾರಗಳಿಗೂ ಯಾವುದೇ ಸಂಬಂಧ ಇಲ್ಲ. ಇಸ್ಲಾಮಲ್ಲಿ ಮದುವೆ ಅಂತ ಹೇಳಿದ್ರೆ ವೆರಿ ಸಿಂಪಲ್. ಪ್ರವಾದಿಗಳ ಒಂದು ಮಾತೇ ಇದೆ, ಅತ್ಯಂತ ಬರಕತ್ತಿನ ಸಮೃದ್ಧಿಯ ಮದುವೆ ಅಂತ ಹೇಳಿದ್ರೆ ಕಡಿಮೆ ಖರ್ಚಿನಲ್ಲಿ ಆಗುವ ಮದುವೆ ಅಂತೇಳಿ. ಆದರೆ ಇವತ್ತು ಮದುವೆ ಅನ್ನೋದು ಬಹಳ ದೊಡ್ಡ ಭಾರವಾಗಿ ಬಿಟ್ಟಿದೆ. ಬಡ ಯುವಕರು ಎಷ್ಟೋ ಮಂದಿ ಮದುವೆಯಾಗಲಿಕ್ಕೆ ಹಿಂದೇಟು ಹಾಕುವಂಥ ಸನ್ನಿವೇಶ ಕೂಡ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಇದಕ್ಕೊಂದು ಪರಿವರ್ತನೆಯನ್ನು ತರಬೇಕು ಎನ್ನುವ ದೃಷ್ಟಿಯಿಂದ ಜವಾಬ್ದಾರಿಯುತವಾದ ಸಮಾಜ ಸೇವಕರ ಒಂದು ತಂಡವಾಗಿರುವಂಥ ಸುನ್ನಿ ಯುವಜನ ಸಂಘ SYS ಹೇಳಿ ಶಾರ್ಟಾಗಿ ಹೇಳ್ತೇವೆ, ಮಾದರಿ ಮದುವೆ ಶತದಿನ ಅಭಿಯಾನ ಅಂತ ಹೇಳುವಂಥ ದೊಡ್ಡ ಒಂದು ಸಮಾಜ ಸುಧಾರಣಾ ಚಳವಳಿಯನ್ನು ಹಮ್ಮಿಕೊಂಡಿದೆ. ಇದೇ ಬರುವ ನಾಳೆಲ್ಲ ನಾಡಿದ್ದು ಅಂದರೆ ನವೆಂಬರ್ 8ನೇ ತಾರೀಕು ಅದಕ್ಕೆ ಶುರು ಮಾಡಿ ಮುಂದಿನ ವರ್ಷ ಫೆಬ್ರವರಿ 15ರ ತನಕ 100 ದಿನಗಳ ಈ ಅಭಿಯಾನ ಮದುವೆಗಳನ್ನು ಅನಾಚಾರ ಮುಕ್ತಗೊಳಿಸಲು ಮತ್ತು ಆರ್ಥಿಕ ಭಾರವನ್ನು ನಿಯಂತ್ರಿಸಲು ನಾಡಿನಾದ್ಯಂತ ವಿವಿಧ ಕಾರ್ಯಯೋಜನೆಗಳ ಮೂಲಕ ತೀವ್ರವಾದ ಪರಿಶ್ರಮ ನಡೆಸಲಿದೆ. ಕಳೆದ 31 ವರ್ಷಗಳಲ್ಲಿ ಕನ್ನಡ ನಾಡಿನಲ್ಲಿ ಸೇವಾನಿರತವಾಗಿರುವಂಥ ಸುನ್ನಿ ಯುವಜನ ಸಂಘ ನೀವು ಗಮನಿಸಿರ್ಬೋದು. ಒಂದು 2-3 ತಿಂಗಳ ಹಿಂದೆ ದೊಡ್ಡ ಒಂದು ಸಂಚಾರ, ಹೃದಯ ಹೃದಯಗಳನ್ನು ಬೆಸೆಯೋಣ ಅಂತ ಹೇಳುವ ಧ್ಯೇಯ ವಾಕ್ಯದೊಂದಿಗೆ ಕರಾವಳಿಯ ಮಣ್ಣಿನಲ್ಲಿ ಸ್ನೇಹ ಸಂಚಾರ ಅಂತೇಳಿ ಎಲ್ಲ ಧರ್ಮದವರು, ನಮ್ಮ ಹಿಂದೂ ಸ್ವಾಮೀಜಿಗಳಿದ್ದರು, ಕ್ರೈಸ್ತ ಪಾದ್ರಿಗಳಿದ್ದರು, ಬೇರೆ ಬೇರೆ ಮತ ಧರ್ಮಗಳಿಗೆ ಸೇರಿದ ಪ್ರತಿನಿಧಿಗಳೆಲ್ಲ ಸೇರಿಕೊಂಡು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅದೇ ರೀತಿ ರೋಗಿಗಳಿಗೆ ಮಳೆ ಹಾನಿ, ಅದೇ ಮನೆ ಬೀಳುವುದು ಮುಂತಾದ ದುರಂತ ಸಂದರ್ಭಗಳಿಗೆ ಹೋಗಿ ಅಲ್ಲಿ ಸೇವೆ ಮಾಡಲಿಕ್ಕಾಗಿ ಸಾಂತ್ವನ ಅಂತ ಹೇಳೋ ಒಂದು ಟೀಮನ್ನು SYS ಕಟ್ಟಿಕೊಂಡಿದೆ. ಅದರ ಅಧೀನದಲ್ಲಿ ಈಗ ನಾವು ದೀರ್ಘಕಾಲೀನವಾದ ರೋಗಿಗಳಿಗೆ ಮದ್ದು ಕೊಡಲಿಕ್ಕೆ ಮೆಡಿಕಲ್ ಕಾರ್ಡನ್ನು ಕೊಡ್ತಾ ಇದ್ದೇವೆ. ಈ ರೀತಿ ವಿವಿಧ ಈಗ ನಿರುಪಯುಕ್ತವಾದಂಥ ವಸ್ತುಗಳಿದೆ, ಗುಜರಿ ಅಂತ ಹೇಳ್ತೇವಲ್ಲ, ಅದನ್ನು ಸಂಗ್ರಹ ಮಾಡಿ ಅದನ್ನು ಮಾರಿ ಬಂದ ಹಣವನ್ನು ದೀರ್ಘಕಾಲೀನ ರೋಗಿಗಳಿಗೆ ಮದ್ದಿಗಾಗಿ ಕೊಡುವಂಥ ಒಂದು ವ್ಯವಸ್ಥೆ. ಮೊದಲ ಹಂತದಲ್ಲಿ ನಾವು 44 ರೋಗಿಗಳನ್ನು ಗುರುತಿಸಿ ಕೊಡಲಿಕ್ಕೆ ಶುರು ಮಾಡ್ತಾ ಇದ್ದೇವೆ. ಈ ರೀತಿ ಬೇರೆ ಬೇರೆ ಕಾರ್ಯಚಟುವಟಿಕೆಗಳನ್ನು ನಡೆಸುವಂಥ ಈ ಸಂಘಟನೆ ಮದುವೆಯಲ್ಲಿ ನುಸುಳಿರುವ ಅನಾಚಾರಗಳನ್ನು ತೊಡೆದು ಹಾಕಲು ಮತ್ತು ಆರ್ಥಿಕ ಭಾರವನ್ನು ಹಗುರಗೊಳಿಸುವ ಉದ್ದೇಶದಿಂದ ನಡೆಯುವಂಥ ಮಾದರಿ ಮದುವೆ ಶತದಿನ ಅಭಿಯಾನ ನವೆಂಬರ್ 8 ಶನಿವಾರ ಕೊಡಗು ಜಿಲ್ಲೆ ಎಮ್ಮೆ ಮಾಡು ಅಂತೇಳಿ ನಮ್ಮ ಮುಸ್ಲಿಂ ಸಮಾಜಕ್ಕೆ ಬಹಳ ಪ್ರಸಿದ್ಧವಾದ ಒಂದು ಊರು, ಅದು ಆಧ್ಯಾತ್ಮಿಕವಾದ ಒಂದು ಕೇಂದ್ರ, ಅಲ್ಲಿ ಶುರು ಮಾಡ್ತಾ ಇದ್ದೇವೆ. ಅದು ಉದ್ಘಾಟನೆ ರಾಜ್ಯಾಧ್ಯಕ್ಷರು ಬಶೀರ್ ಸದಿ ಬೆಂಗಳೂರು ಅಂತೇಳಿ ಅವರ ಅಧ್ಯಕ್ಷತೆಯಲ್ಲಿ ಸುನ್ನಿ ಉಲಮಾ ಒಕ್ಕೂಟದ ಜಿಲ್ಲಾಧ್ಯಕ್ಷರಿದ್ದಾರೆ ಸೈಯದ್ ಶಿಹಾಬುದ್ದೀನ್ ತಂಗಲ್ ಕಿಲ್ಲೂರು ಅಂತೇಳಿ ಅವರು ಉದ್ಘಾಟಿಸ್ತಾರೆ. ಕೇರಳದಿಂದ ದೊಡ್ಡೊಬ್ಬರು ಆಧ್ಯಾತ್ಮಿಕ ಗುರುಗಳು ಬರ್ತಾರೆ, ಸೈಯದ್ VP Abdul Rahman Darimi Ajiri Thangal ಅಂತೇಳಿ ಆಧ್ಯಾತ್ಮಿಕ ಗುರುಗಳು ಮತ್ತು ಒಳ್ಳೆಯ ವಾಗ್ಮಿಗಳು. ಅದೇ ರೀತಿ ಕಲ್ಲಿಕೋಟೆ ವಿಶ್ವಪ್ರಸಿದ್ಧವಾದ ಮರ್ಕಜ್ ಅಂತ ಹೇಳುವ ಸಂಸ್ಥೆಯ ಉಪನ್ಯಾಸಕರಾಗಿರುವ ಹಾಫೀಸ್ ಕೌಸರ್ ಸಕಾಫಿ ಭಾಷಣ ಮಾಡ್ತಾರೆ. ಕೂರ್ಗ್ ಜಮಿಯತುಲ್ ಉಲಮಾದ ನಾಯಕರಾದ ಶ್ರೀ ಇಲಿಯಾಸ್ ತಂಗಲ್ರು, ಎಲ್ಮಾಡ ದರ್ಗಾಧ್ಯಕ್ಷರಾದ ಹುಸೇನ್ ಸಕಾಫಿ, ಶಾಸಕರಾದ ಶ್ರೀ ಮಂತರ್ಗೌಡ ಮತ್ತು ಶ್ರೀ ಪೊನ್ನಪ್ಪ ಸೇರಿ ಹಲವಾರು ಗಣ್ಯರು ಭಾಗವಹಿಸ್ತಾರೆ. ಮುಂದಿನ ವರ್ಷ 2026 ಫೆಬ್ರವರಿ 15ಕ್ಕೆ 100 ದಿವಸಗಳಾಗ್ತದೆ. ಈ 100 ದಿವಸಗಳ ಅವಧಿಯಲ್ಲಿ ಮದರ್ಸ್ ಮೀಟ್ ತಾಯಂದಿರಿಗೆ, ಆಮೇಲೆ ಸಿಸ್ಟರ್ಸ್ ಸಮ್ಮಿಟ್, ಸಹೋದರಿಯರಿಗೆ, ಯೂತ್ ಅಸೆಂಬ್ಲಿ ಯುವಕರಿಗೆ, ಈ ರೀತಿ ಬೇರೆ ಬೇರೆ ಸ್ತರಗಳಲ್ಲಿರುವ ಜನರನ್ನು ಸೇರಿಸಿ ಅವರಲ್ಲಿ ಜನಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಈ ಒಂದು ಒಳ್ಳೆಯ ಒಂದು ಕೆಲಸ ಅಂತೇಳಿ ನಾವು ಭಾವಿಸಿದ್ದೇವೆ. ಇದರ ಸಂದೇಶವನ್ನು ಸಮಾಜಕ್ಕೆ ನೀವೆಲ್ಲ ತಲುಪಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ.